ಏನು ನೋಡೋಕೋದಿದ್ದು?
Beach, to the beach.
Beach ಅಂತೆಲ್ಲ ಬ್ರಿಡ್ಜ್ ಫಾರ್ಮೇಷನ್ ನೋಡೋದು, natural bridge formation.
Hi.
Natural bridge formation. ಏನೋ ಕ್ಯಾಪ್ ತರ್ಬೇಕದು. ಹೌದು. ಏ ಅಪ್ಪ, ಏನು 4:15ಕ್ಕೆ ಬಂದಿದೆ, ಆದರೆ ಏನು ಬಿಸಿಲು ಹೊಡಿತೈತೆ ಹಾಳಾಗ್. ಏ 5:30ಗೆಲ್ಲ ಸನ್ಸೆಟ್ಟೇ ಆಗೋಯ್ತದೆ ಇಲ್ಲಿ. Steps steps careful.
इधर कोई कोई देखता नहीं, पाल्टी खा के गिर जाता।
ಇಲ್ಲೆಲ್ಲ ಎಳ್ನೀರು ಗಿಳ್ನೀರು ಮಾರ್ತಾರೆ ಎಲ್ಲ. ಎಷ್ಟೊಂದು ಅಂಗಡಿಗಳೈತೆ ಗುರು ಇಲ್ಲಿ. ತಿನ್ನಕ್ಕೆ ಗಿನ್ನಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ತಿನ್ಬೋದು ಎಲ್ಲ ಕಡೆ. ಇದೆ ನೋಡಪ್ಪ,
मान्यता है कि पत्थर लेके और फेंकने से ना विष पूरा होता है।
ಮರಗಳು ಏನು ದೊಡ್ಡದು ಅಂತೀರ ಎಲ್ಲ.
Shreyas tight high ಇದ್ದಂಗೆ. ಹಾಯ್ ಬ್ರೋ, ಏ ಇಲ್ಲ ನೋಡು.
ಏಯ್, ಇವನು ನಮ್ಮ ಜೊತೆ ಸ್ಕೂಬಾ ಡೈವಿಂಗ್ ಬಂದಿದ್ದ.
How are you, da?
ಹಾಂ, I'm fine, I'm fine.
How are you, da?
When did you come here?
Morning.
Morning?
Yeah, like we reached at 11.
No, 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 here.
Here, like 1 hour, I think. Yeah.
Yeah, where is this bridge dude?
Yeah. You have to go straight and then the left it is.
How far is?
This whole thing you have to walk.
That's all?
Yeah.
Okay, thank you, see you.
Bye. Yo, hat ತಗೋಬೇಕಿತ್ತು.
ಇರಲಿ ಬಿಡು ಸಾ.
ಹೋಗೋದೇ ಇಲ್ಲ Shreyas.
ಕೊನೆಗೂ ಬಂದ್ವಿ. ಅವ್ನು ಹೇಳಿದ ಗಂಟ ಎಲ್ಲ ಫೈನ್. ಪಕ್ಕ ದೊಡ್ಡದಿದೆ ನ್ಯಾಚುರಲ್ ಬ್ರಿಡ್ಜ್. ಹಾಂ ತಮ್ಮನ ಎಲ್ಲೋ ಎಲ್ಲಿದ್ಯಾ? ಎಲ್ಲಿದೆ?
ಅಲ್ಲೇ ನೀನ್ ನಿಂತಿದ್ದಲ್ಲ. ಇಲ್ಲಿ ನೋಡು, ಇಲ್ಲೊಂದು ಫಿಶ್.
ಹೌದಾ? ಇದು ನೋಡಿ, ಪ್ರತಿ ಸತಿ ಲೋ ಟೈಡ್ ಆದಾಗ ಹಿಂಗೆಲ್ಲ ಫಿಶ್ ಎಲ್ಲ ಹಿಂಗೆ ಉಳ್ಕೊಳ್ಳುತ್ತೆ ಆಯಿತಾ. ಮತ್ತೆ ಹೈ ಟೈಡ್ ಆದಾಗ ನೀರೊಳಗೆ ಹೋಗುತ್ತೆ. ಅಲ್ಲಿ ನೋಡಿ, ಅಲ್ಲಿ ಇದು ನ್ಯಾಚುರಲ್ ಬ್ರಿಡ್ಜ್. ಅಲೆಗಳು ಹೊಡೆದು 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 ಹಿಂಗೆ ಬ್ರಿಡ್ಜ್ ಆಗೈತೆ. ಇನ್ನು ಎಷ್ಟು ವರ್ಷ ಈ ಬ್ರಿಡ್ಜ್ ನಿಂತಿರ್ತದ, ಆಮೇಲಿಂದ ಮುಳಿಕತ್ತದ ಅದು.
ಹ್ಞೂ. ಅಪ್ಪ ಅಮ್ಮ ಬರ್ತಾರೆ.
ಇಲ್ಲಿ ಗುಪ್ಪೆ ಹೆಂಗೈತೆ.
ಫಿಂಗರ್ ಕೋರಲ್ಸ್ ಯಾವುದೋ ಮೀನು ಆರ್ತೈತಿ ಇಲ್ಲಿ. Green coral, green coral bridge.
ಹಾ.
ನೋಡಿ, ಶಂಕ ಹುಳ.
ಹಾಂ.
ಎಲ್ಲ ಶಂಕ.
ಹಾಂ, ಹುಳ ಐತೆ ಒಳಗೆ.
ಹ್ಮ್.